ಇದರ ಜೊತೆಗೆ siddaramaiah ಬರ್ತ್ಡೇಗೆ ಫ್ಯಾನ್ಸ್ ಭರ್ಜರಿಯಾದಂತ ಗಿಫ್ಟ್ ಅನ್ನ ರೆಡಿ ಮಾಡಿದ್ದಾರೆ. ಏನು ಗಿಫ್ಟ್ ಅದು? siddaramaiah ನಡೆದು ಬಂದಂತ ಹಾದಿಯನ್ನ ವಿವರಿಸುವಂತ ನಿಟ್ಟಿನಲ್ಲಿ ಒಂದಲ್ಲ ಎರಡಡಿ ಅಲ್ಲ ಮೂರು ಕಿಲೋಮೀಟರ್ ಉದ್ದದ ಒಂದು ಬ್ಯಾನರ್ ರೆಡಿ ಆಗಿದೆ. ಸೂರತ್ನಲ್ಲಿ ತಯಾರಾಗ್ತಾ ಇದೆಯಂತೆ ಆ ಬ್ಯಾನರ್. ಈಗ ಆಲ್ರೆಡಿ ಅದನ್ನು ಕಳಿಸ್ಕೊಡೋ ವ್ಯವಸ್ಥೆ ಆಗಿದೆ. ಮೂರು ಕಿಲೋಮೀಟರ್ ಉದ್ದದ ಬ್ಯಾನರ್ ಅದು. siddaramaiah ನಡೆದು ಬಂದ ಹಾದಿಯ ವಿಶೇಷ ಬ್ಯಾನರ್ ನಾಳೆ ದಾವಣಗೆರೆಗೆ ತಲುಪುತ್ತೆ ಆ ಸ್ಪೆಷಲ್ ಬ್ಯಾನರ್. ಆ ಬ್ಯಾನರ್ನಲ್ಲಿ siddaramaiah ಜೀವನ ಚರಿತ್ರೆ ಸಾರುವಂತಹ ಫೋಟೋಗಳಿರುತ್ತೆ. ಬ್ಯಾನರ್ನಲ್ಲಿ siddaramaiah ಸುಮಾರು ಐನೂರಕ್ಕೂ ಹೆಚ್ಚು ಫೋಟೋಗಳಿದೆಯಂತೆ. ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಯಾರಾಗ್ತಾ ಇದೆ siddaramaiah ನಡೆದು ಬಂದ ಹಾದಿಯನ್ನ ಬಿಂಬಿಸುವಂತಹ ಬ್ಯಾನರ್. ಹತ್ತು ಮೂರು ಕಿಲೋಮೀಟರ್ ಉದ್ದದ ಬ್ಯಾನರ್, ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಯಾರಾಗಿರುವಂತಹ ಬ್ಯಾನರ್. ನೋಡಿ, ಇದು ಸೂರತ್ನಲ್ಲಿ ಆ ಬ್ಯಾನರ್ ಪ್ರಿಂಟ್ ಆಗ್ತಾ ಇದ್ದಂತ ಸಂದರ್ಭ. ಇಲ್ಲೆಲ್ಲೂ ಸುತ್ತಮುತ್ತ ಈ ಮಟ್ಟಿಗಿನ ಆ ದೊಡ್ಡ ಬ್ಯಾನರ್ ಅನ್ನ ತಯಾರಿ ಮಾಡುವಂತ ನಿಟ್ಟಿನ ವ್ಯವಸ್ಥೆ ಇಲ್ಲ ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿಯೇ ಸೂರತ್ನಲ್ಲಿ ಇಂಥ ಒಂದು ಬ್ಯಾನರ್ ಅನ್ನ ಸಿದ್ಧಪಡಿಸುವಂತ ಕೆಲಸ ಆಗ್ತಾ ಇದೆ. ಈಗ ಆಲ್ರೆಡಿ ಅದು ಬಹುಶಃ ಸಿದ್ಧ ಆಗಿ ಈಗ ದಾವಣಗೆರೆ ಕಡೆಗೆ ಕಳಿಸ್ಕೊಡುವಂತ ವ್ಯವಸ್ಥೆನೂ ಕೂಡ ಆಗಿದೆ ಅಂತ ಕಾಣಿಸುತ್ತೆ.